ಬಾಳೆಕಾಯಿಯಲ್ಲಿ ನಾವು ಪಲ್ಯವನ್ನು ಮಾಡ್ತೀವಿ, ನಂತರ ಹಸಿಯನ್ನು ಮಾಡ್ತೀವಿ, ಸಾಂಬಾರನ್ನು ಮಾಡ್ತೀವಿ, ಪಲ್ಯವನ್ನು ಮಾಡ್ತೀವಿ. ಆದರೆ ಮೊಸರು ಬಜ್ಜಿಯನ್ನು ಮಾಡೋದು ಕೆಲವಷ್ಟು ಜನಕ್ಕೆ ಗೊತ್ತಿರಲಿಕ್ಕಿಲ್ಲ. ನಾನಿವತ್ತು ಬಾಳೆಕಾಯಿಯನ್ನು ಉಪಯೋಗಿಸಿ ಮೊಸರು ಬಜ್ಜಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗತ್ತೆ. ನೀವು ಇದನ್ನು ಅನ್ನದ ಒಟ್ಟಿಗೆ ಅಥವಾ ಚಪಾತಿ ಜೊತೆ ಅಥವಾ ಪಲಾವ್ ಜೊತೆ, ರೈಸ್ ಐಟಮ್ ಜೊತೆ ತಿನ್ನಬಹುದು. ನಮ್ಮ ಮನೆಯಲ್ಲೇ ಆಗಿರುವಂಥ ಬಾಳೆಕಾಯಿಯನ್ನು ನಾನು ಕೊಯ್ಕೊಂಡು ಬಂದ್ಕೊಳ್ತಾ ಇದ್ದೀನಿ. ಇಡೀ ಕೊನೆಯಲ್ಲಿ 1 2 3 ಹಣತಿಗೆಯನ್ನು, ನಾವೇನು ಹಣಿತಿಗೆ ಅಂತ ಹೇಳ್ತೀವಿ, ಈ ಥರ 5 6 ಇರುವಂಥದ್ದನ್ನು ಅದನ್ನು ಮಂಗ ತಿನ್ಕೊಂಡು ಹೋಗ್ಬಿಟ್ಟಿದೆ. 1 2 3 ಇದೆ ಅಷ್ಟೇ. ಅದನ್ನೇ ನಾನು ಈಗ ಕೊಯ್ಕೊಳ್ತಾ ಇದ್ದೀನಿ. ಇನ್ನಿಟ್ಟರೆ ಮಂಗ ಇಡೋದಿಲ್ಲ, ಅದಕ್ಕೋಸ್ಕರ ಇವತ್ತು ಈ ಬಾಳೆಕೊನೆಯನ್ನು ಕಡಿತಾ ಇದ್ದೀವಿ. 3 ಬಾಳೆಕಾಯನ್ನು ನಾನಿಲ್ಲಿ ಮೊಸರು ಬಜ್ಜಿಗೋಸ್ಕರ ಕೊಯ್ಕೊಳ್ತಾ ಇದ್ದೀನಿ. Hi friends, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. Anubhava kitchen ಗೆ ಸ್ವಾಗತ. ನಿಮಗೆ ನನ್ನ ವಿಡಿಯೋಗಳು ಇಷ್ಟ ಆದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಈ ಬಾಳೆಕಾಯಲ್ಲೇ ತುಂಬ ವೆರೈಟಿ ಇರುತ್ತೆ. ದೊಡ್ಡದಾಗಿರುವಂಥದ್ದು ಆನ್ ಬಾಳೆ ಅಂತ, ಇದು ಸಣ್ಣದಾಗಿರುವಂಥದ್ದು ಇದು ಬೂದು ಬಾಳೆ. ಇವುಗಳನ್ನು ಹಣ್ಣು ಹಾಕಲಿಕ್ಕೂ ಬರುತ್ತೆ, ಪದಾರ್ಥವನ್ನು ಮಾಡಲಿಕ್ಕೆ ಸಹಿತ ಬರ್ತದೆ. ಕೆಲವಷ್ಟು ಬಾಳೆಕಾಯಿಗಳು ಪದಾರ್ಥಕ್ಕೊಂದೇ ಬರ್ತದೆ, ಹಣ್ಣಿಗೆ ಬರೋದಿಲ್ಲ. ಬಾಳೆಕಾಯಿ ಯಾವಾಗಲೂ ಮೇಣವಾಗಿರೋದ್ರಿಂದ ಇದನ್ನು ಮುಟ್ಟಬೇಕಿದ್ರೆ ಸ್ವಲ್ಪ ಎಣ್ಣೆಯನ್ನು ಸವರಿಬಿಟ್ಟು ನಾವು ಇದನ್ನು ಕಟ್ ಮಾಡ್ಕೊಳ್ಬೇಕು. ನೋಡಿ, ಚಾಕು ಬೇಕಂದರೆ ಅದಕ್ಕೂ ನಾವು ಎಣ್ಣೆಯನ್ನು ಸವರಿದ್ರೆ ಮೇಣ ಹಿಡ್ಕೊಳ್ಳೋದಿಲ್ಲ. ನಿಧಾನವಾಗಿ ಸವರ್ಕೊಳ್ಳಿ. ನಂತರ ಬಾಳೆಕಾಯಿಯ ಬುಡ ಮತ್ತು ತುದಿಯನ್ನು ತೆಗೆದುಬಿಟ್ಟು ನೋಡಿ ಈ ಥರ ಇಟ್ಕೊಳ್ತಾ ಇದ್ದೀನಿ. ಇದರ ಸಿಪ್ಪೆಯನ್ನು ನೀವು ಈ ಥರ ಬೇಕಂದರೂ ತೆಕ್ಕೊಳ್ಬಹುದು, ಆದರೆ ಹಸಿರು ಭಾಗ ಇರಲಿಕ್ಕಿಲ್ಲ. ಹಸಿರು ಭಾಗ ಜಾಸ್ತಿ ಇದ್ದರೆ ಕಪ್ಪಾಗಿಬಿಡತ್ತೆ. ಪೂರ್ತಿಯಾಗಿ ಹಸಿರು ಭಾಗವನ್ನು ತೆಕ್ಕೊಳ್ಬೇಕು. ನೀವು ಈ ಥರ ಬೇಡ ಅಂತಂದರೆ ನೋಡಿ, ಈ ಥರ ಚಾಕುವಿನ ಸಹಾಯದಲ್ಲಿ ಈ ಥರ 3ರಿಂದ 4 ಕಟ್ಟನ್ನು ಮಾಡ್ಕೊಳ್ಬೇಕು. ನಂತರ ಇದನ್ನು ಕೈಯಲ್ಲೇ ನಾವು ಬಿಡಿಸ್ಬಹುದು. ನೋಡಿ, ಈ ಥರ ಸಿಪ್ಪೆ ಚೆನ್ನಾಗಿ ಬರುತ್ತೆ. ಈ ಥರ ಮಾಡಿದ್ರೂ ಪರವಾಗಿಲ್ಲ. ಮೊಸರು ಬಜ್ಜಿ ಆಗಿರೋದ್ರಿಂದ ಸಣ್ಣದಾಗಿ ಹೆಚ್ಕೊಳ್ಬೇಕು. ಚಾಕುವಿನಕ್ಕಿಂತ ಈ ಥರ ಈಳಿಗೆ ಮಣೆಯಲ್ಲೇ ತುಂಬ ಸಣ್ಣದಾಗಿ ಹೆಚ್ಚಲಿಕ್ಕೆ ಬರೋದ್ರಿಂದ ನಾನು ಈ ಥರ ಈಳಿಗೆ ಮಣೆಯಲ್ಲೇ ಹೆಚ್ಚ್ತಾ ಇದ್ದೀನಿ. ನೋಡಿ, ಎಷ್ಟು ಸಣ್ಣದಾಗಿ ಆಗತ್ತೋ ಅಷ್ಟು ಸಣ್ಣದಾಗಿ ಹೆಚ್ಕೊಳ್ಬೇಕು. 3 ಬಾಳೆಕಾಯನ್ನು ಇದೇ ಥರ ನಾನು ಹೆಚ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಬಾಳೆಕಾಯನ್ನು ತಗೊಳ್ಬೋದು. ಬಾಳೆಕಾಯಿಯ ಸಿಪ್ಪೆಯನ್ನು ತೆಗೆದು ಕೂಡಲೇ ಯಾವಾಗಲೂ ಸ್ವಲ್ಪ ಕಪ್ಪಾಗಿರುತ್ತೆ. ನಾವು ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಬಾಳೆಕಾಯನ್ನು ಇಡಬೇಕು ಅಥವಾ ಏನಾದರೂ ಪದಾರ್ಥವನ್ನು ಮಾಡಬೇಕು ಅಂತಂದರೆ ಇದಕ್ಕೆ ಸ್ವಲ್ಪ ಹುಳಿಯನ್ನು ಸೇರಿಸ್ಕೊಳ್ಬೇಕು. ನಾನು ಅಷ್ಟು ಹೆಚ್ಚಿಟ್ಟಿರುವಂಥ ಈ ಹೋಳಿಗೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಇದಕ್ಕೆ ಕಡ್ದಿರುವಂಥ ಹುಳಿಯಾಗಿರುವಂಥ ಮಜ್ಜಿಗೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಮಜ್ಜಿಗೆ ಸೇರಿಸಿದ್ರೂ ಸಾಕು, ತುಂಬ ಸೇರಿಸ್ಬೇಕು ಅಂತೇನಿರೋದಿಲ್ಲ. ನೋಡಿ, ಸ್ವಲ್ಪ ಮಜ್ಜಿಗೆಯನ್ನು ನಾನು ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಕಲಕಿ ಒಂದು ಸಲ ಇಡ್ತಾ ಇದ್ದೀನಿ. ನೀವು ಇದನ್ನು ಬೇಕಂದರೆ 1 ಗಂಟೆಗಳ ಕಾಲನೂ ಇಟ್ಕೊಳ್ಬೋದು, ಇಲ್ಲ ಅಂತಂದರೆ ಕಪ್ಪಾಗಿಬಿಡುತ್ತೆ. 2 ಹಸಿಮೆಣಸನ್ನು ಖಾರಕ್ಕೋಸ್ಕರ ಸಣ್ಣದಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ನಂತರ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಈ ಥರ ಬಾಳೆಕಾಯಿಯ ಮೊಸರು ಬಜ್ಜಿಗೆ ಈರುಳ್ಳಿ ತುಂಬಾ ರುಚಿ ಕೊಡುತ್ತೆ. ನಂತರ ಒಂದು ಬಾಣಲೆಯನ್ನು ಇಟ್ಬಿಟ್ಟು ಇದಕ್ಕೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಎಣ್ಣೆಯನ್ನೇ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವಾಗಲೂ ಉದ್ದಿನ ಬೇಳೆಯನ್ನು ಮೊದಲಿಗೆ ಹಾಕ್ಕೊಳ್ಬೇಕು, ತುಂಬ ಪರಿಮಳವಾಗಿ ಆಗ್ತದೆ. ನಂತರ ಒಂದು ಬ್ಯಾಡಗಿ ಮೆಣಸನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಸಾಸಿವೆ ಎಲ್ಲ ಸಿಡಿಯೋ ತನಕ ಚೆನ್ನಾಗಿ ಕಲರು ಬಂದಿದೆ, ಪರಿಮಳವೂ ಬಂದಿದೆ. ಇದಕ್ಕೆ ನಾವು ಏನು ಹೆಚ್ಚಿಟ್ಕೊಂಡಿದ್ದೀವಲ್ಲ ಬಾಳೆಕಾಯನ್ನು ಗಟ್ಟಿಯಾಗಿ ಹಿಂಡಿಬಿಟ್ಟು, ನೀರಿನ ಅಂಶ ಇರಲಿಕ್ಕಿಲ್ಲ, ಹಿಂಡಿ ನೀರನ್ನೆಲ್ಲ ತೆಕ್ಕೊಂಡು ಈ ಒಗ್ಗರಣೆಗೆ ಸೇರಿಸ್ಕೊಳ್ಬೇಕು. ನೋಡಿ, ಉದುರುದುರಾಗಿ ಮಾಡಿ ಹಾಕಿ, ಗಟ್ಟಿಯಾಗಿ ಹಿಂಡಿದ ಮೇಲೆ ಇದು ಮುದ್ದೆ ಆಗಿಬಿಡುತ್ತೆ. ಇದನ್ನು ನಾವು ಉದುರುದುರಾಗಿ ಮಾಡಿ ಹಾಕ್ಕೊಳ್ಬೇಕು. ಇದೇ ಥರ ನಾನು ಅಷ್ಟು ಹೋಳುಗಳನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಚೆನ್ನಾಗಿ ಹುರ್ಕೊಳ್ಬೇಕು. ಇದಕ್ಕೆ ನೀರನ್ನು ಹಾಕೋ ಅವಶ್ಯಕತೆ ಇಲ್ಲ, ಹಾಗೆಯೇ ಎಣ್ಣೆಯಲ್ಲೇ ಇದು ಚೆನ್ನಾಗಿ ಹುರಿಯತ್ತೆ. ನಂತರ ನಾವು ಹೆಚ್ಚಿಟ್ಟಿರುವಂಥ ಹಸಿಮೆಣಸನ್ನು ಅರ್ಧವನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಅರ್ಧವನ್ನು ಹಾಗೇ ಹಾಕ್ತೀನಿ. ನೋಡಿ, ಚೆನ್ನಾಗಿ ಹುರಿತಾ ಇದೆ. ನಾವು ಕೈಯಲ್ಲಿ ಈ ಥರ ಮುಟ್ಟಿದ್ರೆ ನೋಡಿ ಮೆದುವಾಗಿ ಬೆಂದಿದೆ ಅಂತಂದರೆ ಇದು ಆಗಿದೆ ಅಂತ ಅರ್ಥ. ಇದನ್ನು ಸಂಪೂರ್ಣವಾಗಿ ತಣಿಲಿಕ್ಕೆ ಬಿಡಬೇಕು. ಯಾವಾಗಲೂ ಬಿಸಿ ಇರಬೇಕಿದ್ರೆ ಕಾಯಿಯನ್ನು ಅಥವಾ ಮೊಸರನ್ನು ಸೇರಿಸಬಾರ್ದು. ನಂತರ ಒಂದು ಪಾತ್ರೆಗೆ ನಾನು ಹೆಚ್ಚಿಟ್ಟಿರುವಂಥ ಉಳಿದಿರುವಂಥ ಹಸಿಮೆಣಸು ನಂತರ ಈರುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತಣದಿರುವಂಥ ಬಾಳೆಕಾಯಿಯ ಹೋಳುಗಳನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ತಣ್ಣಗಾಗಿದೆ ಅಂತ. ಇದು ಕಲರ್ ಈ ಥರ ಇದ್ರೂ ಮೊಸರು ಹಾಕೋ ತನಕ ಸರಿಯಾಗತ್ತೆ. ಈ ಮೊಸರು ಬಜ್ಜಿಯನ್ನು ಸ್ವಲ್ಪ ಖಾರವಾಗಿ ಮಾಡಿಕೊಂಡ್ರೆ ತುಂಬ ರುಚಿಯಾಗತ್ತೆ. ಸ್ವಲ್ಪ ಹಸಿಮೆಣಸನ್ನು ಹಸಿ ಪರಿಮಳ ಬರಲಿ ಅಂತ ಹಾಗೇ ಹಾಕ್ಕೊಂಡಿದ್ದೀನಿ. ನಂತರ ಒಗ್ಗರಣೆಗೂ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ನಾವು ದಪ್ಪವಾಗಿರುವಂಥ ಮೊಸರನ್ನು ಹಾಕ್ಕೊಳ್ಬೇಕು. ತೆಳುವಾದ ಮಜ್ಜಿಗೆ ಚೆನ್ನಾಗಾಗಲ್ಲ. ಹುಳಿಯಾಗಿರುವಂಥ ಮೊಸರು ಬೇಡ, ಸಪ್ಪೆಯಾಗಿರುವಂಥ ಮೊಸರನ್ನು ಇದಕ್ಕೆ ಹಾಕ್ಕೊಳ್ಬೇಕು. ನೋಡಿ, ಒಂದು ಬೌಲ್ ಆಗುವಷ್ಟು ಮೊಸರನ್ನು ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಮೊಸರು ಏನಾದರೂ ಹುಳಿ ಇದೆ ಅಂತಂದರೆ ಒಂದು ಅರ್ಧ ಲೋಟವಾಗುವಷ್ಟು ಹಾಲನ್ನು ಸೇರಿಸ್ಕೊಳ್ಳಿ, ತುಂಬ ರುಚಿಯಾಗತ್ತೆ. ಇದಕ್ಕೆ ನಾವು ತೆಂಗಿನ ಕಾಯಿಯ ಹಾಲನ್ನು ಹಾಕ್ತಾ ಇಲ್ಲ, ಬರೇ ಹಾಲನ್ನು ಹಾಕ್ತಾ ಇದ್ದೀನಿ. ಚೆನ್ನಾಗಿ ತೊಳಸ್ಕೊಳ್ಬೇಕು.
ಇನ್ನೊಂದು ಸ್ವಲ್ಪ ಮೊಸರನ್ನು ಹಾಕ್ತಾ ಇದ್ದೀನಿ. ನೀವು ಹದವನ್ನು ನೋಡಿಕೊಂಡು ಮೊಸರನ್ನು ಸೇರಿಸ್ಕೊಳ್ಳಿ, ದಪ್ಪ ಮತ್ತು ತೆಳುವನ್ನು. ತುಂಬ ಹೋಳುಗಳಾಗ್ಬಿಟ್ರೆ ಚೆನ್ನಾಗಾಗಲ್ಲ, ಸ್ವಲ್ಪ ಮೊಸರು ಇರಬೇಕು, ಹೋಳು ಇರಬೇಕು. ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಹದಕ್ಕೆ ಬಂದರೆ ಸಾಕು. ನೀವು ನನ್ನ ವಿಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡ್ಬೋದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ. ಈ ಥರಹದ ಮೊಸರು ಬಜ್ಜಿ ನಮಗೆ ದೇಹಕ್ಕೂ ಒಳ್ಳೆಯದು, ಬಾಯಿಗೂ ತುಂಬಾ ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ರುಚಿಯಾದಂಥ ಮೊಸರು ಬಜ್ಜಿ ರೆಡಿ ಆಯಿತು. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟು ಹೀಗೇ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.